ಕಾಂಗ್ರೆಸ್ ಪಕ್ಷಕ್ಕೆ ವಿಜಯ ಅಭ್ಯರ್ಥಿ ವಿನಯ್ ಸರ್ಗೆ,
ರಘುಪತಿ ಸರ್ಗೆ,
ಕುಮಾರ್ ಅವರಿಗೆ, ವಿನಯ್ ಕುಮಾರ್ ಅವರಿಗೆ, ಮುಂದಿನ MP Vinay Kumar ಅವರಿಗೆ.
ನಮ್ಮ ಲಾಯರ್.
ಸರ್, ರೈಲ್ ಮೂವ್ ಮಾಡ್ಬಿಡ್ರಿ ಸರ್, ಇಲ್ಲಿ ತುಮಕೂರು ಬೆಂಗಳೂರು.
ಮೊದಲನೇದು, ಅವರು ಕೆಟ್ಟ ಕಾಯಿಲೆ ಕೆಟ್ಟ ಅಭ್ಯಾಸಗಳಿಂದ ದೂರ ಇರಬೇಕು. ಅದರಿಂದ ದೂರ ಇರ್ಬೇಕನ್ನೋದಾದ್ರೆ ಒಳ್ಳೆ ಶಿಕ್ಷಣ ಪಡಿಬೇಕು. ಒಳ್ಳೆ ಶಿಕ್ಷಣನ ಒಳ್ಳೆ ಶಿಕ್ಷಣ ಸಂಸ್ಥೆಗಳಿಂದ ಪಡಿಬೇಕು. ಆಮೇಲೆ ಎರಡನೇದಾಗಿ, ಶಿಕ್ಷಣ ಪಡಿಬೇಕಾದ್ರೆ ಮುಂದೆ ಜೀವನ ಹೆಂಗೆ ರೂಪಿಸ್ಕೋಬೇಕು, ಅವ್ರ ಸ್ವಂತ ಕಾಲ ಮೇಲೆ ಹೆಂಗ್ ನಿಲ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಇವರೆಲ್ಲ ಏನಂದ್ರೆ ಡಿಗ್ರಿ ಮುಗಿಸಿದ್ಮೇಲೆ, ITI ಮುಗಿಸಿದ್ಮೇಲೆ, ಡಿಪ್ಲೊಮಾ ಮುಗಿಸಿದ್ಮೇಲೆ ಯೋಚನೆ ಮಾಡ್ತಾರೆ ನಮ್ಮ ಜೀವನ ಹೆಂಗಿರ್ಬೇಕಂತಂದು. ನಾವು ಶಾಲಾ ಕಾಲೇಜು ದಿನಗಳಲ್ಲೇ ಯೋಚನೆ ಮಾಡ್ಬೇಕು ನಮ್ಮ ಜೀವನ ಹೆಂಗಿರ್ಬೇಕಂತಂದು. ಆಮೇಲೆ ಅವರಲ್ಲಿ ಏನೇನು ಪ್ರತಿಭೆ ಇದ್ರೆ ಆ ಪ್ರತಿಭೆ ಅವರಿಗೆ ಗೊತ್ತಿದ್ರೆ ನನ್ನ ಪ್ರತಿಭೆ ಇದೆ ಅಂತಂದು ಹೆದರಬಾರ್ದು ಯಾರಿಗೂ, ಹೋಗಿ ಸಹಾಯ ಕೇಳಬೇಕು. ಸರ್, ನನ್ನಲ್ಲಿ ಪ್ರತಿಭೆ ಇದೆ, ನನಗೆ ಪ್ರೋತ್ಸಾಹ ಮಾಡಿ, ನನಗೊಂದು ಅವಕಾಶ ಕೊಡಿ ಅಂತಂದು. ಕೆಲವೊಂದ್ಸರಿ ಅವಕಾಶ ಸಿಗೋದಿಲ್ಲ. ಅವಕಾಶ ಸಿಗದೆ ಇದ್ದಾಗ ಅವಕಾಶಗಳನ್ನ ನಾವೇ ನಿರ್ಮಾಣ ಮಾಡ್ಕೋಬೇಕು, ನಮ್ಮ ಅವಕಾಶ ನಾವೇ ಸೃಷ್ಟಿ ಮಾಡ್ಕೋಬೇಕು. ಇನ್ನೊಂದು ಧೈರ್ಯ ಇರಬೇಕು ನಮ್ಮ ಯುವಕರಿಗೆ. ಯಾವುದೇ ಹೆದರಿಕೆ ಇಲ್ದಂಗೆ ಧೈರ್ಯಗುಂದಂಗೆ ಮುಂದುಗ್ಬೇಕು. ಯಾವುದೇ ಕ್ಷೇತ್ರ ಆಯ್ಕೆ ಮಾಡ್ಕೊಂಡ್ರು ಕೂಡ ಅವರು ಅದರಲ್ಲಿ ನಾನು ಅತ್ಯುನ್ನತ ಮಟ್ಟಕ್ಕೆ ಬೆಳಿತೀನಿ ಅನ್ನೋ ಛಲ ಇರ್ಬೇಕು ಅವರಿಗೆ. ಇನ್ನೊಂದು, ರಾಜಕಾರಣಕ್ಕೂ ಕೂಡ ಆಹ್ವಾನ ಕೊಡ್ತೀನಿ ಯುವಕರಿಗೆ. ಆಮೇಲೆ ಒಳ್ಳೆ ರಾಜಕೀಯ ಪ್ರಜ್ಞೆನೂ ಬೆಳೆಸ್ಕೋಬೇಕು ಅವರು. ಪ್ರಜಾಪ್ರಭುತ್ವದಲ್ಲಿ ಅವ್ರದ್ದು ಒಂದು ದೊಡ್ಡ ಮಹತ್ವದ ಪಾತ್ರ ಇದೆ ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು. ರಾಜಕಾರಣಕ್ಕೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕೇವಲ ಹಿಂಬಾಲಕರಾಗೋದಲ್ಲ, ನಾಯಕರಾಗೋದಕ್ಕೆ ಪ್ರಯತ್ನ ಪಡಬೇಕು. ಎಲ್ಲರೂ ನಾಯಕರಾಗಬೇಕು. ಇದು ನನ್ನ ಸಂದೇಶ.